ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ವೀಕೆಂಡ್ ವಿತ್ ರಮೇಶ್ ನಲ್ಲಿ ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ಏನಪ್ಪಾ ಅದು ಹೇಳ್ಬಿಡ್ತೀನಿ ಕೇಳಿ. ಅಂತಿಂತೂ ವೀಕ್ಷಕರ ಕೂಗಿಗೆ ಜೀ ಕನ್ನಡ ವಾಹಿನಿ ಸ್ಪಂದಿಸಿದೆ. ಕೋಟ್ಯಾಂತರ ಕನ್ನಡಿಗರ ಕನವರಿಕೆ ಈಡೇರಿದೆ. ಸಾಧಕರ ಕುರ್ಚಿ ಮೇಲೆ ಮಾಜಿ ಪ್ರಧಾನಿ, ಕರ್ನಾಟಕದ ಹೆಮ್ಮೆಯ ಮಣ್ಣಿನ ಮಗ ದಳಪತಿ ಎಚ್ ಡಿ ದೇವೇಗೌಡ ಅವರನ್ನ ನೋಡಬೇಕೆಂದು ಆಸೆ ಪಟ್ಟವರ ಸಂಖ್ಯೆ ಲೆಕ್ಕವಿಲ್ಲ. ಆ ಎಲ್ಲರ ಆಸೆ ಇಂದು ಈಡೇರಿದೆ. ಕಡೆಗೂ ಸಾಧಕರ ಸೀಟ್ ಮೇಲೆ ಎಚ್ ಡಿ ದೇವೇಗೌಡ ಅವರನ್ನ ಕೂರಿಸುವಲ್ಲಿ ಜೀ ಕನ್ನಡ ವಾಹಿನಿ ಯಶಸ್ವಿಯಾಗಿದೆ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರೋ ಜನಪ್ರಿಯ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಭಾಗವಹಿಸಿದ್ದಾರೆ. ಅದಕ್ಕೆ ಸಾಕ್ಷಿ ಈ ನಮ್ಮ ಫಿಲ್ಮಿ ಬೀಟ್ನಲ್ಲಿ ನೀವು ನೋಡ್ತಿರೋ ಫೋಟೋಗಳು. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಎಚ್ ಡಿ ದೇವೇಗೌಡ ಅವರು ಪಾಲ್ಗೊಂಡಿದ್ದ ಸಂಚಿಕೆ ಚಿತ್ರೀಕರಣ ಬೆಂಗಳೂರಿನ ಅಬ್ಬಯ್ಯ ನಾಯ್ಡು ಸ್ಟುಡಿಯೋದಲ್ಲಿ ನಡೆದಿದೆ. ವೀಕೆಂಡ್ ವಿತ್ ರಮೇಶ್ ಶೂಟಿಂಗ್ ಸ್ಪಾಟ್ನಿಂದ ಜೀ ಕನ್ನಡ ವಾಹಿನಿ ಫೇಸ್ಬುಕ್ ಲೈವ್ ಕೂಡ ಮಾಡಿದೆ. ಜೀ ಕನ್ನಡ ವಾಹಿನಿಯ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ಕೇವಲ ಸಿನಿಮಾ ರಂಗದವರಿಗೆ ಮಾತ್ರ ಸೀಮಿತ ಎಂಬ ಅಪವಾದ ಹೊಂದಿತ್ತು. ಆದ್ರೀಗ ಅದೇ ಕಾರ್ಯಕ್ರಮದ ಮೂಲಕ ರಾಜಕಾರಣಿ ಎಚ್ ಡಿ ದೇವೇಗೌಡ ಅವರನ್ನ ಸಾಧಕರ ಸೀಟ್ ಮೇಲೆ ಕೂರಿಸುವಲ್ಲಿ ಜೀ ಕನ್ನಡ ಯಶಸ್ವಿಯಾಗಿ ಅಪವಾದ ಮುಕ್ತವಾಗಿದೆ. ಇನ್ನು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಇದೀಗ ಎಚ್ ಡಿ ದೇವೇಗೌಡ ಅವರು ಕೂಡ ಪಾಲ್ಗೊಂಡಿದ್ದು, ಈ ಸಂಚಿಕೆಯನ್ನ ಇದೇ ವೀಕೆಂಡ್ ನಲ್ಲಿ ನೋಡಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.